Ahinse ತತ್ವ ಬಿಡಬೇಡ. ಅಹಿಂಸೆ ತತ್ವ ಬಿಡಬೇಡ, ಹಿಂಸೆಯ ದಾರಿ ಹಿಡಿಬೇಡ. ಮೋಸಗಾರರ ಬಲಿಗೆ ಬಿದ್ದು ಕುರುಡರಂತೆ ನೀ ನಡಿಬೇಡ. ಮೋಸಗಾರರ ಬಲಿಗೆ ಬಿದ್ದು ಕುರುಡರಂತೆ ನೀ ನಡಿಬೇಡ. ನಾಲಿಗೆ ರುಚಿಯ ಬಲಿಗೆ ಬಿದ್ದು ಶರೆ ಕುಡಿಯಲು ಕಲಿಬೇಡ. ಶರೆ ಕುಡಿಯುವ ಚಟಕ್ಕಾಗಿ ಹೊಲ ಮನಿ ಮರಬೇಡ, ಹೆಂಡತಿ ಮಕ್ಕಳ ಬಡಿಬೇಡ. ಊರಗ ನಂದು ದೊಡ್ಡ ಮನೆ, ಊರಗ ನಂದು ಬಾಲ ಹೊಲ, ನಾನು ದೊಡ್ಡ ಶ್ರೀಮಂತನೆಂದು ಎದೆ ಉಬ್ಬಿಸಿ ನಡಿಬೇಡ. ಇದು ನಮ್ಮ ಜೊತೆಗೆ ಬರೋದಿಲ್ಲ. ಅಹಿಂಸೆ ತತ್ವ ಬಿಡಬೇಡ, ಹಿಂಸೆಯ ದಾರಿ ಹಿಡಿಬೇಡ. ಮೋಸಗಾರರ ಬಲಿಗೆ ಬಿದ್ದು ಕುರುಡರಂತೆ ನೀ ನಡಿಬೇಡ. ಕಣ್ಣು ಕೊಟ್ಟನ ದೇವರೆಂದು ನೀ ಕೆಟ್ಟ ದೃಷ್ಟಿಯಲ್ಲಿ ನೋಡಬೇಡ. ಚಂದ ಚಂದ ಹೆಣ್ಣು ಮಕ್ಕಳ ಶೀಲವ ನೀನು ಕೆಡಿಸಬೇಡ, ನರಕಕ್ಕೆ ನೀನು ಹೋಗಬೇಡ. ಮನೆಯಲ್ಲಿ ನಾನು ಹಿರಿಯನೆಂದು ಕಾಗಿಯಾಗೆ ಕೂಗಬೇಡ. ಕೋಗಿಲೆ ಹಾಗೆ ಸವಿ ಮಾತಾಡಿ ಎಲ್ಲರ ಜೊತೆ ಕೂಡಿ ಬಾಳು, ಚಂದಂಗಿ ಬಾಳಿ ನೀ ಬದುಕು. ಮನೆಯಲ್ಲಿ ನಾನು ಹಿರಿಯವಳೆಂದು ಕತ್ತಿಯಾಗಿ ಬರಬೇಡ. ಅತ್ತಿಯಾಗಿ ಮನೆಯಲ್ಲಿ ನೀನು ಸೊಸಿ ಕೂಡ ಚಂದಂಗಿರಬೇಕು, ಸೊಸಿಯನ್ನ ಮಗಳಂತ ತಿಳಿಬೇಕು. ನನ್ನ ಗಂಡ ಕೈಯಾಗೆಂದು ಎಲ್ಲರನ್ನು ನೀ ಬೇಡ. ಅತ್ತಿಗೆ ಕತ್ತಿ ಅನಬೇಡ, ಮಾವಗ ಮುದಾಡ ಅನಬೇಡ. ಅನಂತಮತಿಯ ಹಾಗೆ ನೀನು ಚಂದಂಗಿ ಬದುಕಿ ನೀ ಬಾಳು. ಹೇಮರೆಡ್ಡಿ ಮಲ್ಲಮ್ಮನಂಗ ನೀನು ಚಂದಂಗಿ ಬದುಕಿ ನೀ ಬಾಳು. ಧರ್ಮದ ಕಾರ್ಯಕ್ಕೆ ಇಂದು ನಾಳೆ ಮುಂದು ನೀನು ಅನಬೇಡ. ರಾಜೇಂದ್ರ ಬಯ್ಯಾಜಿ ಬರೆದು ಹೇಳರು ಈ ಮಾತು ನೀ ಮರಿಬೇಡ. ಕಷ್ಟ ಸುಖವು ಏನೇ ಬಂದರು ಧರ್ಮವ ನೀನು ಮರಿಬೇಡ, ಧರ್ಮವ ನೀನು ಮರಿಬೇಡ. ಅಹಿಂಸೆ ತತ್ವ ಬಿಡಬೇಡ, ಹಿಂಸೆಯ ದಾರಿ ಹಿಡಿಬೇಡ. ಮೋಸಗಾರರ ಬಲಿಗೆ ಬಿದ್ದು ಕುರುಡರಂತೆ ನೀ ನಡಿಬೇಡ, ಕುರುಡರಂತೆ ನೀ ನಡಿಬೇಡ.